ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ ಮತ್ತು ಅದರ ಭಾವಾರ್ಥ ನೋಡೋಣ. ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿಯ ಕಂಡಯ್ಯ. ಇದನಚ್ಚಿ ಕೆಡಬೇಡ, ಸಿರಿ ಎಂಬುದು ಮರೆಯದೆ ಪೂಜಿಸು ನಮ ಕೂಡಲ ಸಂಗಮ ದೇವನ. ಈ ವಚನದ ಭಾವಾರ್ಥ ನೋಡಿದಾಗ, ಸಂಸಾರ ಎಂಬುದು ತಿಳಿದರೆ ಬಲು ಸಾರ, ತಿಳಿಯದಿದ್ದರೆ ಗಾಳಿಗಿಟ್ಟ ದೀಪ. ಸಂಪತ್ತು ಎನ್ನುವುದು ಸಂತೆಯಲ್ಲಿರುವ ಜನದಂತೆ ಬಲು ಗಲಿಬಿಲಿ, ತಿಳಿಯದೆ ನೆಚ್ಚಿ ಕೆಡಬೇಡ ಎನ್ನುತ್ತಾರೆ ಅಣ್ಣ ಬಸವಣ್ಣ. ಕೆಲವರಿಗೆ ಕರೆನ್ಸಿ ಎಂದರೆ ಬಲು ಪ್ರೀತಿ. ವ್ಯತ್ಯಾಸವಾದರೆ ಮಕ್ಕಳನ್ನು, ಹೆಂಡತಿಯನ್ನು, ಬಂಧುಗಳನ್ನು, ನೆರೆಹೊರೆಯವರನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾರೆ. ಅದಕ್ಕಾಗಿ ಯಾವ ಕೆಲಸ ಮಾಡಲು ಹೇಸುವುದಿಲ್ಲ. ಕೆಲವರಿಗೆ ಚಿನ್ನಾಭರಣ ಎಂದರೆ ಬಲು ಪ್ರೀತಿ, ಕೆಲವರಿಗೆ ಭೂಮಿ ಆಸ್ತಿ ಎಂದರೆ ಬಲು ಪ್ರೀತಿ, ಕೆಲವರಿಗೆ ವೃತ್ತಿ, ಸಾಹಿತ್ಯ, ಸೇವೆ, ರಾಜಕೀಯ ಅಧಿಕಾರ, ದೇಶ ಸೇವೆ ಎಂದರೆ ಬಲು ಪ್ರೀತಿ. ಅದನ್ನೇ ಅವರು ಸಂಸಾರವನ್ನಾಗಿ ಮಾಡಿಕೊಂಡಿರುತ್ತಾರೆ. ಇನ್ನು ಕೆಲವರು ಜೂಜು, ಕುಡಿತ, ವಿಷಯ ಸುಖವನ್ನೇ ಸಂಸಾರವನ್ನಾಗಿ ಮಾಡಿಕೊಂಡಿರುತ್ತಾರೆ. ಇನ್ನು ಕೆಲವರು ಹೆಂಡತಿ ಮಕ್ಕಳ ಹೊರತು ಅನ್ಯ ವಿಚಾರಗಳನ್ನೇ ಮಾಡುವುದಿಲ್ಲ. ಹಲವರು ತಮ್ಮ ಹಲವರು ಜನ ತಮ್ಮ ತಮ್ಮ ಸಂಸಾರವನ್ನೇ ಮೆಚ್ಚಿ ಅದನ್ನೇ ಸಂಪತ್ತು ಎಂದು ಭಾವಿಸಿ ಕೂಡುತ್ತಾರೆ. ಈ ಎಲ್ಲ ಸಂಸಾರಕ್ಕೆ ಸಂಪತ್ತಿಗೆ ಕಾರಣವಾದದ್ದು ಮನ. ಇದನ್ನು ಅರಿವಿನಿಂದ ನೋಡಿದಾಗ ಕರೆನ್ಸಿ ಅದೊಂದು ಕಾಗದ. ಚಿನ್ನ, ಹಳದಿ, ಲೋಹ, ಜಲ ಕುದುಗಟ್ಟಿಕೊಡದೆ ಭೂಮಿ. ಅದರ ಗರ್ಭದಲ್ಲಿ ಬಂದ ಖನಿಜ ಸಂಪತ್ತು ಕೂಡ ಜಲದಿಂದಲೇ ನಿರ್ ದೇಹ ಕೂಡ ಜಲಬಿಂದುವಿನಿಂದಲೇ ನಿರ್ಮಾಣವಾದದ್ದು. ದೇಹದಲ್ಲಿ ಅರಿವಿದೆ, ಮನವೆಂಬ ಅಜ್ಞಾನವೂ ಇದೆ. ಮನ ಅರಿವನ್ನು ಪೂಜಿಸಿ ಅರಿವಿನಿಂದ ನೋಡಿದರೆ ಎಲ್ಲವೂ ಗಾಳಿಗಿಟ್ಟ ಸೊಡರು. ಸಿರಿ ಎಂಬುದು ಅರಿವು ಮಾತ್ರ. ಜಲದಲ್ಲಿ ಜಲಜನಕವೂ ಇದೆ, ಆಮ್ಲಜನಕವೂ ಇದೆ. ಇವೆರಡೂ ಕೂಡಿ ಜಲವಾಯಿತು. ಹತ್ತಿಯ ಬೀಜಕ್ಕೆ ಜಲ ಹರಿದು ಸಸಿಯಾಯಿತು, ಹೂ ಕಾಯಿ ಆಗಿ ಟಿಸಿಲೊಡೆಯಿತು, ಹತ್ತಿಯಾಯಿತು, ಬೇರ್ಪಟ್ಟು ರಂಜಕ ಮತ್ತಾಪು ಆಯಿತು. ಗೀಚಿದರೆ ಬತ್ತಿ ಉರಿದು ದೀಪವಾಯಿತು. ಜಲದಲ್ಲಿದ್ದ ಜಲಜನಕವೂ ಉರಿದು ಬೆಳಗಿತು. ಜಲದಲ್ಲಿದ್ದ ಆಮ್ಲಜನಕ ಬಿಸಿ ದೀ ದೀಪ ನಂದಿತು. ಸಂತೆಯ ಮುಂದಿಡಿದರೆ ಬಂದ ಮಾತುಗಳನ್ನು ಮೆಚ್ಚಿ ಸಿರಿಯೆಂದು ಕೆಡಬೇಡ. ಅದನ್ನು ಅನುಭವದ ಒರಿಗಲ್ಲಿ ಹಚ್ಚಿ ಅರಿವಿನಿಂದ ಮದಿಸಿ ನೋಡು.
ಎಲೆ ಮಾನವೇ, ದೇಹದಲ್ಲಿರುವ ಅರಿವೆಂಬ ಸಿರಿಯನ್ನು ಮರೆಯದೇ ಪೂಜಿಸು, ಆತ ಸಾಕ್ಷಾತ್ ಕೂಡಲ ಸಂಗಮ ದೇವ. ಒಟ್ಟಿನಲ್ಲಿ ಈ ವಚನದ ಅರ್ಥ ನೋಡಿದಾಗ ಸಂಸಾರದಲ್ಲಿ ಕೇವಲ ನಾವು ನಮ್ಮ ಬಗ್ಗೆ ಯೋಚನೆ ಮಾಡುವುದು ಬಿಟ್ಟು ಪ್ರತಿಯೊಂದು ವಿಷಯಗಳ ಯೋಚನೆ ಮಾಡಿದರೆ ಅಲ್ಲೇನಾಗುತ್ತೆ, ಸಂಸಾರ ಎನ್ನುವುದು ಒಂದು ಉತ್ತಮವಾಗಿ ನಡೆಯುತ್ತೆ. ಈ ಸಂಸಾರ ಎನ್ನುವುದು.